ಉಳ್ಳಾಲ್ತಿಯಮ್ಮನ ಸನ್ನಿಧಾನಡು ವಾರ್ಷಿಕವಾದ ಪುನಃ ಕಜಂಬು ಜಾತ್ರೋತ್ಸವ. ಈ ಕಜಂಬು ಜಾತ್ರೋತ್ಸವಕ್ಕೂ ಪೂರ್ವ ಶಿಷ್ಟಾಚಾರ ಸಂಪ್ರದಾಯ ಪ್ರಕಾರ ವಾರ್ಷಿಕವಾದಲ ನಡಪುನಂಚಿನ ಒಂಜಿ ಅತಿ ಭಕ್ತಿದ ವಿಟ್ಲ ಸೀಮೆದ ಪ್ರಧಾನ ದೇವಿ ಉಳ್ಳಾಲ್ತಿಯಪ್ಪನ ಸನ್ನಿಧಿ ಪುನಃ ಕಜಂಬು ಜಾತ್ರೋತ್ಸವ. ವೃಶ್ಚಿಕ ಮಾಸ ಇರುವೇಟು ಸ್ವಾಮಿ ಸನ್ನಿಧಾನವು ಬೊಂಡ ಕಾಣಿಕೆ ಮಾಡ್ತದೆ, ಆಜ್ಞೆ ಮಲ್ಪುಂಡು. ಆ ಆಜ್ಞೆ ಮಲ್ತದು ಮಹಾಪೂಜೆ ಆದ್ ಪ್ರಸಾದ ಸ್ವೀಕಾರ ಆದ್ ಆನಿ ಬಯ್ಯದ ಪೊರ್ತುಡು ಕರ್ತುಲೆ ಸನ್ನಿಧಾನ ಹೋಗ್ಬೋದು, ಅರಮನೆಗೆ ಹೋಗ್ಬೋದು. ಕೇಪು ಗ್ರಾಮದ ಗುರಿಕಾರನಾಗಿ ದೇವಿ ಸನ್ನಿಧಿಲು ಬರ್ತದೆ ಸೇವೆ ಮಲ್ಪುನಕ್ಲು, ಚಾಕಿರಿ ಮಲ್ಪುನಕ್ಲು ಮಾತ ಇತ್ತದು. ಅವಳ ಕರ್ತಲೆನ ಇವೆಲ್ಲ ಬೊಂಡ ಕಾಣಿಕೆ ಮಲ್ಪೇರು. ಆ ಬೊಂಡ ಕಾಣಿಕೆ ಮಲ್ಪುನಕ್ಕೆ ದುಂಬತಾದ ದೇವಿನ ಮಧ್ಯಾಹ್ನದ ಪೂಜೆದ ಪ್ರಸಾದ ದೇತೊಂದು ಅರ್ಚಕರು ಬತ್ತದು ಆರ್ಲ ಬೊಂಡ ಕಾಣಿಕೆ ಮಾಡ್ತದೆ. ಆರು ಕರ್ತಲೆಗೆ ಪ್ರಸಾದ ಕೊರಿಯರು. ಆ ಪ್ರಸಾದ ಕೊರದು ಆಜ್ಞೆ ಆತನು ಜಾತ್ರೆದ ಪ್ರಾರಂಭ ಇನಿ ಪನ್ಪುನ ಆರ್ನ ನನ್ನ ಕೈಯನ್ನು ಪೋಯಿನ ತಿಳುವಳಿಕೆ ಕೊಡ್ತೇವೆ. ಜಾತ್ರೆಯನ್ನು ಪೊರ್ಲುಡೆ ಬತ್ತದು ಸುಧಾರಿತದ ಕೊರಡು ಒಂದು ನಮ್ಮ ಆರ್ಡ ನಮ್ಮ ಆರ್ನ ಅಪ್ಪಣೆಗೆ ಆ ಅಪ್ಪಣೆ ಪ್ರಕಾರ ಅವು ಪೊರ್ಲುಡೆ ನಡಪುಡು. ಐದು ಬೊಕ್ಕ ಇನಿತ ದಿನ ವಿಶೇಷ ದಿನ ನಂಡ ಒಂಜಿ ಕುಂದು ನಲ್ಪ ಬಂದೆ ನಲ್ಪಗಳು ಜತ್ತದು ಅಂಗಣ ಕೊಟ್ಟು ಪಾಡ್ನು. ಅಂಗಣ ಕೊಟ್ಟು ಪಾಡ್ನ ನಿಜವಾದ ಜಾತ್ರೆದ ಈ ದೇವಸ್ಥಾನದ ಸುತ್ತೂರು ಮಾತ ಶುದ್ಧತೆಗೊಂಡು ಒಂಜಿ ಪವಿತ್ರತೆ ಪುಣ್ಯ ಕೆಲಸ ಆಪುಣ ಆ ಶುದ್ಧತೆ ಪ್ರಕಾರ ಇನಿ ಕೋಡದ ದಿನ ಆ ನಲ್ಪ ಮಂದಿ ನಲ್ಪಗಳು ಅರಮನೆಗೆ ಹೋದು ಕರ್ತುಲೆಡ ಕೈಪಟ್ಟಿ ದೇತುನೇರು. ಆ ಕೈಪಟ್ಟಿನ ದೇತೊಂದು ಅಕ್ಲು ಕೋಡೆ ಬತ್ತದು ಮಂಟಮೇಡು ಪರಾರಮಣದ ಎದುರು ತಿತ್ತಿನ ಮಂಟಮೇಡು ಅಕ್ಲು ಶಯನ ಮಲ್ಪೆರು. ಶಯನ ಮಲ್ತದ ಅದು ಇನಿ ಬೊಳ್ಪುಗು ಅಕ್ಲು ಆ ನಲ್ಪ ಮಂದಿ ನಲ್ಪಗಳು ಬತ್ತದು ಸ್ವಾಮಿ ಸನ್ನಿಧಾನಡು ಅಂಗಣ ಕೊಟ್ಟುವಾಡನ ಒಂಜಿ ಇನಿ ಈ ಜಾತ್ರೆದ ವಿಶೇಷತೆದ ಒಂಜಿ ದಿನ. ಆ ಅಂಗಣ ಕೊಟ್ಟು ಪಾಡ್ದು ಈ ಜಾತ್ರೆಯನ್ನು ಪೊರ್ಲು ಬಳಿಗೆ ನಡಪುಂಡಂಚಿನ ಅಂಚಿ ಉಳ್ಳಾಲ್ದಿ ಪಂಚಲಿಂಗೇಶ್ವರಿ, ಸುಬ್ರಹ್ಮಣ್ಯೇಶ್ವರಿ ಅಂಚನೆ ವಿಟ್ಲ ಸೀಮೆದ ಪೂರ ದೇವರನ ಗುಣ ಪೂರ್ಣಾನುಗ್ರಹ ಅಂಚಿ ತಂತಿರಿದಾರೆಗಾವಡು, ಕರ್ತಲಪಟ್ಟ ಸಿಂಹಾಸನಗಾವಡು, ಎರಡು ಸ್ಥಾನ ಸೀಮೆಗಾವಡು, ಎರಡು ಊರುಗಾವಡು, ಕೇಪು ಮುಕ್ಕಾಲ್ಪಟ್ಟಗಾವಡು, ನಲ್ಪ ಮಂದಿ ನಲ್ಪಡೆಗಾವಡು, ಸೇವೆ ಮಲ್ಪುನ ಸೇವಕರೆಗಾವಡು, ವಿಟ್ಲ ಸೀಮೆದ ಊರ್ದ ಪರವೂರ್ದ ಭಕ್ತಾದಿಗಳಿಗಾವಡು, ಆ ಕಜಂಬು ಜಾತ್ರೋತ್ಸವಕ್ಕೂ ಬತ್ತದು ಪ್ರಸಾದ ದೆತ್ತೊಂದು ಅಕ್ಲಿಗೆ ಅಕ್ಲ ಕುಟುಂಬವು ಮಾತೆರೆಗಳ ಉತ್ತರೋತ್ತರ ಶ್ರೇಯಸ್ಸನ್ನು ಕಾಪಾಡ್ದು ಪುಣ್ಯಕೀರ್ತಿ ಬದುಕುವುದು ನಮ್ಮ ಅನ್ಕುಲ ಪ್ರಾರ್ಥನೆ.